ತಿಪಟೂರಿನ ಜನತೆಗೆ ಜ್ಞಾನ, ಸಮಾಜಕ್ಕೆ ಅರಿವು ಅಂದರೆ ಮೊಬೈಲನ್ನು ಬಿಟ್ಟು ಪುಸ್ತಕ ಓದುವ ಒಂದು ಹವ್ಯಾಸದ ಪ್ರಯತ್ನ ಈ ಜ್ಞಾನಧಾರೆ ಅನ್ನೋ ಒಂದು ಪ್ರಯತ್ನ ನಡೀತಾ ಇದೆ. ಇಲ್ಲಿ ಉದ್ದೇಶ ಇಷ್ಟೇ, ಒಂದು ಪುಸ್ತಕ ಓದೋದಕ್ಕೆ ಕೆಲವರಿಗೆ ಒಂದು ದಿವಸ, 2 ದಿವಸ, 15 ದಿವಸ, ತಿಂಗಳು ಈ ಥರ ಸಮಯ ತಗೊಳ್ಳುವಂಥ ಕೆಲವು ಪುಸ್ತಕಗಳು ಕೂಡ ವಿಶೇಷವಾಗಿರ್ತವೆ. ಕೆಲವರಿಗೆ ಸಮಯದ ಕೊರತೆಯೂ ಕೂಡ ಇರ್ಬೋದು. ಆ ಪುಸ್ತಕನ ಎಲ್ಲರೂ ಓದಕ್ಕಾಗದೇ ಇರುವಂಥ ಒಂದು ಇವತ್ತಿನ ದಿನಗಳಲ್ಲಿ ಯಾರಾದರೂ ಪುಸ್ತಕದ ಹವ್ಯಾಸ ಓದುವಂಥ ಹವ್ಯಾಸ ಇರುವಂಥ ವ್ಯಕ್ತಿಗಳು ಆ ಪುಸ್ತಕದ ಎಲ್ಲ ಸಾರಾಂಶವನ್ನು ಪ್ರತಿ ತಿಂಗಳ ಎರಡನೇ ಶನಿವಾರದಂದು ಒಂದು ನಿಗದಿತ ಸಮಯದಲ್ಲಿ ನಿಶ್ಚಯ ಮಾಡಿಕೊಂಡು ಆ ಜಾಗದಲ್ಲಿ ಆ ಪುಸ್ತಕದ ಒಟ್ಟು ಸಾರಾಂಶವನ್ನ ಹೇಳುವ ಪ್ರಯತ್ನ. ಆ ಪುಸ್ತಕದಲ್ಲಿ ಏನಿರುತ್ತೆ, ಒಳತಿರುವು ಯಾವ ಥರ ಹೇಳಬೇಕು, ಅದನ್ನ ಒಂದು ತುಂಬ ಅರಿವು ಮೂಡಿಸಿ ಪುಸ್ತಕದ ಒಟ್ಟು ವಿಷಯವನ್ನ ನಮ್ಮ ಮುಂದೆ ಮಂಡಿಸುವಂಥ ಪ್ರಯತ್ನ ವಿಶೇಷ. ಪ್ರತಿ ಪುಸ್ತಕಕ್ಕೂ ಒಬ್ಬೊಬ್ಬ ವಿಶೇಷ ಪುಸ್ತಕದ ಆಸಕ್ತರು ಅಲ್ಲಿ ಇರ್ತಾರೆ. ಆ ಪುಸ್ತಕದ ವಿಷಯವನ್ನು ನಮಗೆ ತಿಳಿಸೋ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನದ ಸಲುವಾಗಿ ಇಂದು 15ನೇ ತಾರೀಕು ನವೆಂಬರ್ ಮಕ್ಕಳ ದಿನಾಚರಣೆ ಆಗಿರೋದ್ರಿಂದ ಶನಿವಾರ 11ರಿಂದ 1 ಗಂಟೆವರೆಗೆ ಒಂದು ಪುಸ್ತಕದ ಮೊದಲ ಬಿಡುಗಡೆಯ ಒಂದು ಪುಸ್ತಕ ಓದುವ ಒಂದು ಹವ್ಯಾಸದ ಒಂದು ಪೀಠಿಕೆಯನ್ನ ಭಾಗವನ್ನ ಪರಿಚಯಿಸ ಮಾಡಿಸೋ ಪ್ರಯತ್ನ ಈ ಸಂಚಿಕೆಯಲ್ಲಿ ಪ್ರಾರಂಭ ಆಗ್ತದೆ. ಆ ಸಂಚಿಕೆಯನ್ನ ರಾಮಚಂದ್ರ ರೈಲ್ವೆ ಅವರು ತುರುವೇಕೆರೆ ಇವರು ನಡೆಸ್ಕೊಡ್ತಾರೆ. ಕಲ್ಪತರು ಗ್ರ್ಯಾಂಡ್ ಹೋಟೆಲಿನ ಒಂದು ಸಭಾಂಗಣದಲ್ಲಿ ಮಕ್ಕಳ ದಿನಾಚರಣೆಯ ದಿನದಂದು ನಡೆಸ್ಕೊಡ್ತಾರೆ. ದಯಮಾಡಿ ನೀವೆಲ್ಲ ಬರಬೇಕು. ಒಂದು ವಿಶೇಷ ಇದೆ, ಈ ಮಕ್ಕಳ ಪುಸ್ತಕದ ಬಿಡುಗಡೆಗೆ ಮಕ್ಕಳೇ ವಿಶೇಷ ಅತಿಥಿಗಳಾಗಿ ಇರ್ತಾರೆ. ಆ ಮಕ್ಕಳಿಂದ ಪುಸ್ತಕದ ಉದ್ಘಾಟನೆ ಕೂಡ ಆಗುತ್ತೆ. ಧನ್ಯವಾದಗಳು.